ಉತ್ತರ ಕನ್ನಡ ಜಿಲ್ಲೆಗೆ ಗುಡ್ಡದ ಭೂತ ಕಾಡತೊಡಗಿದೆ. ಭಾರಿ ಮಳೆಯಿಂದಾಗಿ ಎತ್ತ ಹೋದ್ರೂ ಗುಡ್ಡ ಕುಸಿತದ ಘಟನೆಗಳೇ ಕಂಡುಬರ್ತವೆ. ಇದರಿಂದಾಗಿ ಪ್ರವಾಸಿಗರಿಗೂ ನಡುಕ ಶುರುವಾಗಿದೆ.
ಶಿರೂರು ಗುಡ್ಡ ಕುಸಿತ ಪ್ರಕರಣ ಇತ್ತೀಚೆಗೆ ಕರ್ನಾಟಕದಲ್ಲಿ ನಡೆದ ಘೋರ ಪ್ರಕೃತಿ ವೈಪರೀತ್ಯ ಅಂದ್ರೂ ತಪ್ಪಾಗಲ್ಲ. ಆದರೆ ಈ ನೆಲದ ಮುನಿಸು ಕೇವಲ ಶಿರೂರಿಗೆ ಮಾತ್ರ ಸೀಮಿತವಾಗಿಲ್ಲ. ಮಲೆನಾಡು, ಕರಾವಳಿಯ ಹಲವು ಜಿಲ್ಲೆಗಳಲ್ಲಿ ಭೂಮಿ ಏಕಾಏಕಿ ಕುಸಿಯುತ್ತಿದೆ. ಮಲೆನಾಡು ಕರಾವಳಿಯಲ್ಲಿ ಕಾಡುತ್ತಿದೆ ಗುಡ್ಡದ ಭೂತ. ನಿರಂತರ ಮಳೆಗೆ ಕುಸಿಯುತ್ತಿರುವ ಭೂಮಿ, ಭಾರೀ ಆತಂಕ. ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಉಡುಪಿ ಸೇರಿದಂತೆ ಹಲವು ಕಡೆ ಗುಡ್ಡದ ಭೂತ ಬೆಂಬಿಡದಂತೆ ಕಾಡ್ತಿದೆ. ಇಷ್ಟು ಸಾಧಾರಣ ಮಳೆಗೆ ನೆಲವೇ ಶಕ್ತಿ ಕಳೆದುಕೊಳ್ಳುತ್ತಿದೆ. ಎಲ್ಲೆಲ್ಲಿ ಏನಾಗಿದೆ ಅಂತ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಗುಡ್ಡದ ಭೂತ ನಂಬರ್ 1, ಶಿವಮೊಗ್ಗದಲ್ಲಿ ಬೈಪಾಸ್ ರಸ್ತೆಯ ತಡೆಗೋಡೆಯೇ ನಾಶ. ಇದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುರುವಳ್ಳಿ ಬಾಳೆಬೈಲು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ. ಇಲ್ಲಿ 56 ಕೋಟಿ ರೂಪಾಯಿ ವೆಚ್ಚದಲ್ಲಿ ತುಂಗಾ ಸೇತುವೆ ಮತ್ತು ಬೈಪಾಸ್ ರಸ್ತೆ ನಿರ್ಮಿಸಲಾಗಿತ್ತು. ಆದರೆ ಉದ್ಘಾಟನೆಯಾಗಿ ಕೆಲವೇ ತಿಂಗಳ ಒಳಗೆ ಗುಡ್ಡ ಕುಸಿದು ತಡೆಗೋಡೆ ಬಿದ್ದು ಹೋಗಿದೆ. ಈಗಾಗಲೇ ವಾಹನ ಓಡಾಟ ನಿರ್ಬಂಧಿಸಲಾಗಿದೆ. ಗುಡ್ಡದ ಭೂತ ನಂಬರ್ 2, ಕಾರವಾರದಲ್ಲಿ ಮನೆ ಮೇಲೆ ಬಿತ್ತು ಮಣ್ಣು, ವ್ಯಕ್ತಿ ಸಾವು. ಕಾರವಾರ ತಾಲೂಕಿನ ಕಿನ್ನರದಲ್ಲೂ ಮನೆ ಮೇಲೆ ಮಣ್ಣು ಕುಸಿದಿದೆ. ಪರಿಣಾಮ ಮನೆಯಲ್ಲಿದ್ದ ವ್ಯಕ್ತಿ ಹೊರಬರಲಾಗದೆ ಹಸು ನೀಗಿದ್ದಾನೆ. ಗುಡ್ಡದ ಭೂತ ನಂಬರ್ 3, ಶಿರಸಿ ಕುಮಟಾ ಹೈವೇಯಲ್ಲಿ ಗುಡ್ಡ ಕುಸಿದು ರಸ್ತೆ ಬಂದ್. ಕುಮಟಾ ಶಿರಸಿ ಹೆದ್ದಾರಿಯ ರಾಗಿ ಹೊಸಳ್ಳಿ ಬಳಿ ಗುಡ್ಡ ಕುಸಿದು ಸಂಚಾರ ಬಂದ್ ಆಗಿತ್ತು. ತಾಲೂಕಾಡಳಿತದಿಂದ ಮಣ್ಣು ತೆರವು ಕಾರ್ಯಾಚರಣೆ ನಡೆಯಿತು. ಗುಡ್ಡದ ಭೂತ ನಂಬರ್ 4, ಮನೆ ಮೇಲೆ ಬಿತ್ತು ಗುಡ್ಡ, ಕೂದಲೆಳೆ ಅಂತರದಲ್ಲಿ ಬಚಾವ್.
ಕಾರವಾರದ ಮಂದ್ರಾಳಿಯಲ್ಲಿ ಗುಡ್ಡ ಕುಸಿದು ಮನೆಗೆ ಮಣ್ಣು ತುಂಬಿಕೊಂಡಿದೆ. ಮನೆಯಲ್ಲಿದ್ದವರು ಕೂಡಲೇ ಹೊರ ಓಡಿ ಬಂದಿದ್ದಾರೆ. ಇಡೀ ಕುಟುಂಬ ಕೂದಲೆಳೆ ಅಂತರದಲ್ಲಿ ಬಚಾವಾಗಿದೆ.
ಮನೆಯ ಮುಂಭಾಗದಲ್ಲಿರುವಂತಹ ಡೋರ್ಗಳನ್ನು ಓಪನ್ ಮಾಡೋಕ್ಕೂ ಆಗಲ್ಲ. ಕೆಲವರಂತೂ ಮನೆಯ ಹಿಂಬಾಗಿಲಿನಿಂದ ಹೊರಗಡೆ ಹೋಗಿದ್ದಾರೆ. ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಅರಸಾಹಸ ಪಟ್ಟು ಮನೆಯಿಂದ ಹೊರ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೂ ಗುಡ್ಡ ಕುಸಿಯುವ ಆತಂಕವೂ ಉಂಟಾಗಿದೆ.
ಗುಡ್ಡದ ಭೂತ ನಂಬರ್ 5. ಹೊನ್ನಾವರದಲ್ಲಿ ಹೆದ್ದಾರಿ ಮೇಲೆ ಬಿದ್ದುವು ಮಣ್ಣು ಬಂಡೆಗಳು. ಹೊನ್ನಾವರದ ವರ್ಣಕೇರಿ ಬಳಿಯೂ ಗುಡ್ಡ ಕುಸಿದಿದೆ. ಹೆದ್ದಾರಿ ಮೇಲೆಯೇ ಮಣ್ಣು ಬಂಡೆಗಲ್ಲುಗಳು ಬಿದ್ದಿವೆ. ಗುಡ್ಡದ ಭೂತ ನಂಬರ್ 6. ಗುಡ್ಡವೇ ಕುಸಿದು ಬಿದ್ರೂ ರಾಮನ ದೇಗುಲಕ್ಕಿಲ್ಲ ಹಾನಿ. ಗೋಕರ್ಣದ ರಾಮತೀರ್ಥದಲ್ಲಿ ಸಮುದ್ರ ತಟದಲ್ಲಿರೋ ರಾಮ ದೇವಾಲಯದ ಹಿಂಭಾಗ ಗುಡ್ಡ ಕುಸಿದಿದೆ. ಅದೃಷ್ಟವಶಾತ್ ದೇವಾಲಯಕ್ಕೆ ಡ್ಯಾಮೇಜ್ ಆಗಿಲ್ಲ. ಭಾರಿ ಪ್ರಮಾಣದ ಮಣ್ಣಿಂದ ಭಕ್ತರು ಆತಂಕಗೊಂಡಿದ್ದಾರೆ. ಗುಡ್ಡದ ಭೂತ ನಂಬರ್ 7. ಶಾಲೆ ಮೇಲೆ ಕುಸಿಯಿತು ಗುಡ್ಡ, ಎಲ್ಲವೂ ಧ್ವಂಸ. ಮಡಿಕೇರಿಯ ಕೊಯನಾಡಿನಲ್ಲಿ ಮೊನ್ನೆ ರಾತ್ರಿ ಶಾಲೆ ಮೇಲೆಯೇ ಗುಡ್ಡ ಕುಸಿದಿದೆ. 3 ಕೊಠಡಿಗಳು ಧ್ವಂಸವಾಗಿದ್ದು ಬೆಂಚು, ಮೇಜು, ಕಚೇರಿ ಪರಿಕರಗಳೆಲ್ಲ ನಾಶವಾಗಿವೆ. ಏನೇ ಹೇಳಿ, ನಿರಂತರ ಮಳೆಗೆ ಗುಡ್ಡಗಳೆಲ್ಲ ಕುಸಿಯುತ್ತಿವೆ. ಪ್ರಕೃತಿಯ ಆಟದ ಮುಂದೆ ಮನುಷ್ಯ ಗರಬಡಿದಂತೆ ನಿಂತು ನೋಡುವಂತಾಗಿದೆ. Bureau report, TV9.